ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ ಸರ್, ಹೇಳಿ ಸರ್.
ಸರ್, ಇದು ಮಿಲ್ಕಿಂಗ್ ಮಿಷನ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ ನನಗೆ?
ಹಾಂ ಸರ್, ಕೊಡೋಣ ಸರ್. ಏನು ಬೇಕು ಸರ್ ನಿಮಗೆ? ಯಾವ ರೀತಿ ಬೇಕು
ಸರ್, ಇದು ಯಾವ ಥರ ಸೆಟ್ಟು, ಎಷ್ಟು ಲೀಟ್ರ್ ಬಕೆಟು, ಮತ್ತೆ ಏನು ಮೋಟ್ರು ಅಂತ ಹೇಳಿ, ಇದು ಯಾವ ಥರ ಸೆಟ್ ಬರುತ್ತೆ ಹೇಳಿ ಸ್ವಲ್ಪ.
ಸರ್? ಇದು ಬಂದು ಇಪ್ಪತ್ತು ಲೀಟರ್ ಬಕೆಟ್ ಬರುತ್ತೆ.
ಇಪ್ಪತ್ತು ಲೀಟ್ರ್ ಬಕೆಟು.
ಇಪ್ಪತ್ತು ಲೀಟರ್ ಬಕೆಟ್ ಬರುತ್ತೆ, ಫುಲ್ ಸೆಟ್ ಬರುತ್ತೆ.
ಓಕೆ.
ಮತ್ತೆ ನಂತರ ಇದು ನಿಮಗೆ ಆರು ಎಚ್ ಪಿ ಇಂಜಿನ್ ಬರುತ್ತೆ.
ಆರೂವರೆ ಎಚ್ ಪಿ ಇಂಜಿನ್.
ಆರು ಎಚ್ ಪಿ ಇಂಜಿನ್ ಬರುತ್ತೆ. ಇದು ನಿಮಗೆ ಮುಕ್ಕಾಲು ಎಚ್ ಪಿ ಮೋಟರ್ ಬರುತ್ತೆ ವಿತ್ pump Attachment.
ಓಕೆ. ಮುಕ್ಕಾಲು H P motor. Okay, mono block pump ಬರುತ್ತೆ ನಿಮಗೆ.
ಹೌದು, ಮೋನೋ ಬ್ಲಾಕ್ ಅಂತ ಬರುತ್ತೆ, ಮೋನೋ ಬ್ಲಾಕ್ ಬರುತ್ತೆ.
ಓಕೆ ಓಕೆ.
ಇದು ನಿಮಗೆ ಎಂಟರಿಂದ ಹತ್ತು ವರ್ಷ ತನಕ ಹಾಲು ಕರಿಬೋದು.
ಎಂಟರಿಂದ ಹತ್ತು ಹಸು.
ಎಂಟರಿಂದ ಹತ್ತು ವರ್ಷ ತನಕ ಮೇಂಟೈನ್ ಮಾಡಿ ಆರಾಮ ಹಾಲು ಕರಿಬೋದು.
ಓಕೆ.
ಇದು ನಿಮಗೆ ಕರೆಂಟ್ಗೂ ಓಡುತ್ತೆ, ಕರೆಂಟ್ಗೂ ಓಡುತ್ತೆ.
ನಾವು ಕರೆಂಟಲ್ಲಿ
ವಿತ್ ಬೆಲ್ಟ್ ಚೇಂಜ್ ಮಾಡ್ಕೊಂಡ್ರೆ ನಿಮಗೆ ಪೆಟ್ರೋಲಿಗೂ ಓಡುತ್ತೆ, ಯು ಪಿ ಎಸ್ ಕೂಡ ರನ್ ಆಗುತ್ತೆ.
ಯು ಪಿ ಎಸ್ ಕೂಡ ರನ್ ಆಗುತ್ತೆ.
ಮುಕ್ಕಾಲು ಎಚ್ ಪಿ ಆಗಿರೋದ್ರಿಂದ ಯು ಪಿ ಎಸ್ನ ಹ್ಯಾಂಡಲ್ ಮಾಡ್ಬೋದು ನೀವು.
ಸರ್, ಎಷ್ಟಿದ್ದು ಆರೂವರೆ ಎಚ್ ಪಿ ಇಂಜಿನ್ ಅಲ್ವಾ?
ಆರು ಎಚ್ ಪಿ ಇಂಜಿನ್ ಬರುತ್ತೆ ಸರ್ ಇದು.
ಆರೂವರೆ ಎಚ್ ಪಿ ಇಂಜಿನ್ ಪೆಟ್ರೋಲಲ್ಲಿ ಓಡುತ್ತೆ.
ಹೌದು, ಪೆಟ್ರೋಲಲ್ಲಿ ಓಡುತ್ತೆ.
ಕರೆಂಟ್ ಇದ್ದಾಗ ಕರೆಂಟಲ್ಲೇ ಓಡಿಸ್ಕೋಬಹುದು, ಕರೆಂಟ್ ಇಲ್ಲ ಅಂದ್ರೆ ಪೆಟ್ರೋಲ್ ಅಲ್ಲಿ ಓಡಿಸ್ಕೋಬಹುದು.
ಕರೆಂಟ್ ಇದ್ದು ಕರೆಂಟ್ ಹೌದು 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 ಕರೆಂಟಲ್ಲಿ ಓಡಿಸ್ಬೋದು, ಪೆಟ್ರೋಲ್ ಓಡಿಸ್ಬೋದು.
ಯು ಪಿ ಎಸ್ ಅಲ್ಲೂ ಕೂಡ ರನ್ ಆಗುತ್ತೆ.
ಯು ಪಿ ಎಸ್ ಅಲ್ಲಿ ಕೂಡ ಸೊ ನೀವು ಅಡಾಪ್ಟ್ ಮಾಡ್ಕೊಂಡ್ರೆ ಮಾಡ್ಬೋದು.
ಓ, ತ್ರೀ ಇನ್ ಒನ್ ಆಪ್ಷನ್ ಇದು.
ಹೌದು, ತ್ರೀ ಇನ್ ಒನ್ ಹಾಕೊಂಡ್ರೆ ಬರುತ್ತೆ.
ಓ, ತುಂಬಾ ಚಿಕ್ಕದಾಗಿದೆ, ಮತ್ತೆ ಮ್ಯಾನ್ಯುವಲಿ ಎತ್ತಾಡ್ಬೋದು.
ಹೌದು ಹೌದು ಸರ್, ಹೌದು ಸರ್, ಹೌದು
ಓ, ಎತ್ಕೊಳ್ಳಿ ಸರ್, ಸ್ವಲ್ಪ ಭಾರ ನೋಡೋಣ.
ಸರ್. ತುಂಬ ವೆಯ್ಟ್ಲೆಸ್ ಇದು, ತುಂಬ ವೆಯ್ಟ್ ಏನಿರಲ್ಲ, ತುಂಬ ಈಸಿ ಕ್ಯಾರಿ ಮಾಡ್ಬೋದು.
ಓಕೆ ಓಕೆ ಓಕೆ.
ಸೊ ಆ ರೀತಿ ನೀವು ಕ್ಯಾರಿ ಮಾಡೋಕ್ಕಾಗಿಲ್ಲ ಅಂದ್ರೆ ಒಂದು ಕಡೆ ಇಟ್ಬಿಟ್ಟು ಈ ಥರ ಉದ್ದ ಪೈಪ್ ತಗೋಬೋದು ನೀವು.
ಹಾ
ಸೊ ನಿಮ್ಮ ಕೊಟ್ಟಿಗೆ ಒಂದು ಇಪ್ಪತ್ತಡಿ ಮೂವತ್ತಡಿ ಲೆಂತ್ ಇತ್ತು ಅಂದ್ರೆ ಆ ಲೆಂತ್ ಇರೋ ಪೈಪ್ ಅಂತ ತಗೊಂಡು ಒಂದ್ ಕಡೆ ಕನೆಕ್ಟ್ ಮಾಡ್ಕೊಂಡ್ಬಿಟ್ರೆ ಆಯ್ತು.
ಓಕೆ.
ಸೊ ನೀವು ಏನಂದ್ರೆ ಇದು ನೇರ್ ಪೈಪು, ಒಂದು ಕ್ಯಾನಿಗೆ ಬರುತ್ತೆ, ಇನ್ನೊಂದು ಮೋಟ್ರಿಗೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಕನೆಕ್ಟ್ ಮಾಡ್ಕೊಂಡ್ಬಿಟ್ರೆ ಆಯ್ತು. ಸೊ ನಮಗೆ ಈ ಮಿಷಿನ್ ಎತ್ತಿಡೋದೆಲ್ಲ ಆಗಲ್ಲ, ಸಮಸ್ಯೆ ಇರಲ್ಲ.
ಹ್ಮ್ ಹ್ಮ್
ಸೊ ಒಂದ್ ಕಡೆ ನೀವು ಒಂದು ಮಿಷಿನ್ ಇಟ್ಬಿಟ್ಟು ಉದ್ದ ಬಾಲ ತಗೊಂಡು ಹಾಕೊಂಡ್ರೆ ಆಗುತ್ತೆ.
ಹ್ಮ್ ಓಕೆ, ಸ್ವಲ್ಪ ಓಪನ್ ಮಾಡಿ ತೋರಿಸಿರಾ ಇದು?
ಆ ರೀತಿ ಮಾಡ್ಕೋಬೋದು. ಓಕೆ ಸರ್, ಸರ್ ಇದು ಬಂದು ನಿಮಗೆ ಒರಿಜಿನಲ್ ಸ್ಟೀಲ್ ಮಾಡಿರೋ ಕ್ಯಾನು.
ಹ್ಮ್ ಓಕೆ
ಇದರಲ್ಲೆಲ್ಲ ಐಟಮ್ಸ್ ಇರುತ್ತೆ, ಅಷ್ಟು ಮೀಟ್ರ್ ಎಲ್ಲ ಬರುತ್ತೆ, ಮೀಟ್ರ್ ಮತ್ತೆ ಪ್ಲಂಜರು ಬಾಲು ಎಲ್ಲ ಬರುತ್ತೆ.
ಓಕೆ
ಇದು ಒಂದು ನಿಮಗೆ ಮೆಲಾಸ್ಟಿಕ್ ಪಲ್ಸೇಟರ್ ಬರುತ್ತೆ, ಸಿಕ್ಸ್ಟಿ ಫಾರ್ಟಿ ಪಲ್ಸೇಟರ್ ಬರುತ್ತೆ.
ಓಕೆ.
ಇದಕ್ಕೂ ಸಹ ನಿಮಗೆ ಎಲ್ಲ ರೀತಿ ವಾರಂಟಿ ಇರುತ್ತೆ ಆಲ್ಮೋಸ್ಟ್.
ಹ್ಮ್ ಹ್ಮ್
ಇದು ಬಂದು ನಿಮಗೆ ಮೆಲಾಸ್ಟಿಕ್ ನಿಪ್ಪಲ್ಸು, ಇದರಲ್ಲೂ ಕೂಡ ಮೆನ್ಷನ್ ಮಾಡಿರ್ತಾರೆ, ಮೆಲಾಸ್ಟಿಕ್ ನಿಪ್ಪಲ್ಸ್ ಅಂತ ಮೆನ್ಷನ್ ಮಾಡಿರ್ತಾರೆ.
ಹ್ಮ್ Okay okay okay
so ಈ ರೀತಿ ಎಲ್ಲ ನಿಮಗೆ ಯಾವ ರೀತಿ ಹಾಕೋದು, ಯಾವ ರೀತಿ ತೆಗಿಯೋದು, ಯಾವ ರೀತಿ ವಾಶ್ ಮಾಡ್ಕೊಂಡು ಇಟ್ಕೋಬೇಕು ಅನ್ನೋದೆಲ್ಲ ತೋರಿಸ್ಕೊಡ್ತಾರೆ.
ಓಕೆ.
ಅದರೆಲ್ಲ ಗೈಡೆನ್ಸ್ ಇರುತ್ತೆ ನಿಮಗೆ.
ಹ್ಮ್ ವಾಶ್ ಮಾಡೋದೆಲ್ಲ ನೀವೇ ಎಲ್ಲ ಡೆಮೋ ಮಾಡಿಕೊಡ್ತೀರಾ ನೀವು?
ಹಾಂ ಸರ್, ಅವೆಲ್ಲ ಡೆಮೋ ಮಾಡೇ ಕೊಡ್ತೀವಿ
ಓಕೆ, ಅಂದ್ರೆ ಸ್ಪಾಟಿಗೆ ಬರ್ತೀರಾ ಡೆಮೋ ಮಾಡೋಕ್ಕೆ?
ಸರ್. ಇದಕ್ಕೆ ಸ್ಪಾಟಿಗೆ ಬರೋ ಅವಶ್ಯಕತೆ ಏನಿಲ್ಲ, ಸ್ಪಾಟಿಗೆ ಬರ್ಬೇಕಂದ್ರೆ ಬರ್ತೀವಿ. ಸೊ ನಮ್ಮ ಹುಡುಗರು ಕಳ್ಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ, ಮಾಡಲ್ಲ ಅಂತ.
ಓಕೆ, ಅಂದ್ರೆ ಎಲ್ಲಿಗೆ ಡೆಲಿವರಿ ಮಾಡ್ಕೊಡ್ತೀರಾ ನೀವು?
ಆಲ್ ಓವರ್ ಕರ್ನಾಟಕ ಇದೆ ಸರ್, ಎಲ್ಲಿ ಬೇಕಾ ಡೆಲಿವರಿ ಮಾಡ್ಕೊಡ್ತೇವೆ.
ಓಕೆ, ತುಂಬಾ ಚಿಕ್ಕದಾಗಿ ತುಂಬಾ ಚೆನ್ನಾಗಿದೆ.
ಹೌದು ಸರ್, ಹೌದು, ತುಂಬ ಚಿಕ್ಕದಾಗಿದೆ, ಈಸಿ ಹ್ಯಾಂಡಲ್ ಮಾಡ್ಬೋದು, ಕ್ಯಾರಿ ಮಾಡಲಿಕ್ಕೆಲ್ಲ ಈಸಿ ಆಗುತ್ತೆ.
ಓಕೆ ಓಕೆ ಓಕೆ. ನಮಗೆ ಪೆಟ್ರೋಲ್ ಇಂಜಿನ್ ಬೇಡ, ನಮಗೆ ಕರೆಂಟ್ ಇದೆ, ಯು ಪಿ ಎಸ್ ಇದೆ ಸಾಕು ನಮಗೆ. ರಿಮೂವ್ ಮಾಡ್ಕೊಡ್ತೀರಾ?
ಓಕೆ ಸರ್, ರಿಮೂವ್ ಮಾಡ್ಕೊಡ್ತೀನಿ, ಏನು ಸಮಸ್ಯೆ ಇಲ್ಲ.
ಪೆಟ್ರೋಲ್ ಇಂಜಿನ್ ಬೇಡ ನನಗೆ, ಈ ಜನರೇಟರ್ ಅವಶ್ಯಕತೆ ನನಗಿಲ್ಲ.
ಪೆಟ್ರೋಲ್ ಬೇಡ ಅಂದರೆ ಕೊಡ್ತೀನಿ. ಓಕೆ, ಕರೆಂಟ್ ಇದೆ ನನ್ನ ಹತ್ರ ಯು ಪಿ ಎಸ್ ಆ್ಯಡ್ ಮಾಡ್ಕೊತೀನಿ ಅಂದರೆ ಅದು ಆ ರೀತಿ
ಅಂದ್ರೆ ಇದನ್ನ ರಿಮೂವ್ ಮಾಡಿ ನಾವು ಕೆಳಗಡೆ ಕರೆಂಟಲ್ಲೇ ಯೂಸ್ ಮಾಡ್ಬೋದು ನಮಗೆ.
ಕೆಳಗಡೆ ಮಾತ್ರ ತಗೋಬೋದು, ಯೂಸ್ ಮಾಡ್ಬೋದು ಯೂಸ್ ಮಾಡ್ಬೋದು.
ಯಾಕೆಂದ್ರೆ ನಮ್ಮ ಮನೇಲಿ ಯು ಪಿ ಎಸ್ ಇದೆ, ಯು ಪಿ ಎಸ್ ಇರೋದ್ರಿಂದ ನಮಗೆ ಪೆಟ್ರೋಲ್ ಇಂಜಿನ್ ಅವಶ್ಯಕತೆನೇ ಇಲ್ವಲ್ಲ.
ಓಕೆ,
ಎನಿ ಟೈಮ್ ನಮ್ಮ ಮನೇಲಿ current twenty four hours current ಇರೋದ್ರಿಂದ, ಯು ಪಿ ಎಸ್ ಇರೋದ್ರಿಂದ ನಮಗೆ ಇದ್ರ ಅವಶ್ಯಕತೆ ಇಲ್ಲ ಅಂತ ಅನ್ಸ್ತು.
ಹಾಗಿದ್ರೆ ತೊಂದರೆ ಇಲ್ಲ ಸರ್. ಓಕೆ ಓಕೆ,
ನನಗೆ ಏನಾದ್ರು ಬೇಕು ಅಂದ್ರೆ ಆ ಥರ ಯಾರು.
ಆ ರೀತಿನೂ ಆಪ್ಷನ್ ಇರುತ್ತೆ ಸರ್. ನಿಮಗೆ ಇದು ಬೇಡ ಅಂದರೆ ಈಗ ಪೆಟ್ರೋಲ್ ಇಂಜಿನ್ಗಳನ್ನ ನಾವು ಚೇಂಜ್ ಮಾಡ್ಕೊಡ್ತೀನಿ, ಬಟ್ ನಿಮಗೆ ವ್ಯಾಕ್ಯೂಮ್ ಪಂಪ್ ಅಷ್ಟೇ ಕೊಡ್ತೀನಿ, ಕರೆಂಟಿನ ಮಾತ್ರ ಕೊಡ್ತೀನಿ.
ಓಕೆ ಓಕೆ.
ಇಲ್ಲ ನಿಮಗೆ ಅದು ಇರಲಿ ಅಂತ ಅವಶ್ಯಕತೆ ಇದ್ದರೆ ಮನೆ ಕಡೆಗೆ, ಸೊ ಅದನ್ನು ಸಹ ಆ್ಯಡ್ ಮಾಡ್ಕೋಬೋದು ನೀವು.
ಹಾ, ಸ್ಟೀಲ್ ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ,
ಸ್ಟೀಲ್ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ, ಒರಿಜಿನಲ್ ಕ್ವಾಲಿಟಿನೇ ಬರುತ್ತೆ ನಿಮಗೆ ಯಾವುದ್ರಲ್ಲೂ ನಿಮಗೆ.
ಸ್ಟ್ಯಾಂಡ್ ತುಂಬಾ ಚೆನ್ನಾಗಿದೆ.
ಹೌದು, ಸ್ಟ್ಯಾಂಡಲ್ಲಿ ಸ್ಟ್ಯಾಂಡಲ್ಲೂ ಅಷ್ಟೇ ಸರ್.
ಓಕೆ.
ನಿಮಗೆ ಕ್ವಾಲಿಟಿ ಯಾವುದೇ ರೀತಿ ಕಾಂಪ್ರಿ ಇರಲ್ಲ, ಕ್ವಾಲಿಟಿ ನಿಮಗೆ ಬೆಸ್ಟ್ ಕ್ವಾಲಿಟಿನೇ ಕೊಟ್ಟಿರ್ತಾರೆ.
ಹ್ಮ್ ಓಕೆ.
ನಿಮ್ಮನ್ನ ಮೀಟ್ ಮಾಡಬೇಕು ಅಂದ್ರೆ ಎಲ್ಲಿಗೆ ಬರಬೇಕು ಸರ್?
ಸರ್ ನಮ್ಮನ್ನು ಮೀಟ್ ಮಾಡ್ಬೇಕಂದ್ರೆ ನೀವು ಶಿವಮೊಗ್ಗ ಬರಬೇಕು. ಶಿವಮೊಗ್ಗದಲ್ಲಿ garden area second cross My Maa Enterprise ಅಂತ ಇದೆ.
okay. ಓ, ಇದೇ ಅಡ್ರೆಸ್ಸು.
ಸೊ ಇಲ್ಲೇನು ಕಾಂಟ್ಯಾಕ್ಟ್ ನಂಬರ್ ಕಾಣುತ್ತಲ್ಲ, ಸೊ ಆ ಕಾಂಟ್ಯಾಕ್ಟ್ ನಂಬರಿಗೆ ಫೋನ್ ಮಾಡಿದ್ರೆ ನಿಮ್ಮ ಅಡ್ರೆಸ್ ಬರುತ್ತೆ.
ಓಕೆ
ಸೊ ಅಥವಾ ನಾವು
ಓಕೆ ಓಕೆ okay ಈ ಅಡ್ರೆಸ್ಸಿಗೆ ಬಂದರೆ ಸಾಕು.
ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರ್ಬೋದು ಸರ್. ಹೌದು ಸರ್, ಹೌದು. ಈ ಅಡ್ರೆಸ್ ಬಂದರೆ ನಿಮಗೆಲ್ಲ ಗೈಡೆನ್ಸ್ ಸಿಗುತ್ತೆ. ಮಿಷಿನ್ ನೋಡ್ಬೋದು ನೀವು.
ಓಕೆ.
ಸೊ ಇದರಲ್ಲಿ ನಿಮಗೆ ವೆರೈಟಿ ವೆರೈಟಿ ಮಿಷಿನ್ಗಳು ಬರುತ್ತೆ. ಒಂದು ಎಚ್ ಪಿ ಬರುತ್ತೆ, ಹಾಫ್ ಎಚ್ ಪಿ ಬರುತ್ತೆ, ಮುಕ್ಕಾಲು ಎಚ್ ಪಿ ಬರುತ್ತೆ.
ಹೌದಾ?
ಹೌದು, ಇದರಲ್ಲಿ ಸಿಕ್ಕಾಪಟ್ಟೆ ವೆರೈಟಿ ಇದೆ. ಎರಡು ಎಚ್ ಪಿ ಸಹ ಬರುತ್ತೆ.
ಹ್ಞೂ
ಸೊ ನೀವು ಯಾವ ರೀತಿ ಹಾಲು ಕರಿತೀರೋ ಅಥವಾ ನಿಮ್ಮಲ್ಲಿ ಏನು ಮೇಂಟೆನೆನ್ಸ್ ಇದೆಯೋ, ಸೊ ಅದ್ರ ಮೇಂಟೆನೆನ್ಸ್ ತಕ್ಕಂತೆ ನೀವು ಮಿಷಿನ್ಗಳನ್ನ ನೋಡಿ ತಗೋಬೋದು.
ಹ್ಞೂ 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 ಹ್ಞೂ
ಅದೆಲ್ಲ ನೀವು ನಮ್ಮ ಶಾಪಿಗೆ ಬಂದರೆ ಎಲ್ಲ ನೋಡಿ ಗೈಡೆನ್ಸ್ ತಗೊಂಡು ಮಾಡ್ಬೋದು ಸರ್.
ಓಕೆ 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 ಸರ್, ಆಯಿತು, ಮೀಟ್ ಮಾಡ್ತೀವಿ ನಿಮ್ಮನ್ನ.
ಓಕೆ ಸರ್.
ಇದಕ್ಕೆ ವಾರಂಟಿ ಎಲ್ಲ ಇದೆಯಲ್ಲ?
ಹಾಂ ಸರ್, ವಾರಂಟಿ ಎಲ್ಲ ಸರ್. ಮೋಟ್ರಿಗೆ ಒನ್ ಇಯರ್ ವಾರಂಟಿ ಕೊಡ್ತೇನೆ, ವಿತ್ ಸರ್ವಿಸ್ ವಾರಂಟಿ ಇರುತ್ತೆ.
ಓಕೆ ಓಕೆ.
ಮೆಟೀರಿಯಲ್ ಸಹ ಎನಿ ಟೈಮ್ ಸಿಗುತ್ತೆ ನಮ್ಮಲ್ಲೇ.
ಹ್ಞೂ ಸ್ಪೇರ್ ಎಲ್ಲ ನಿಮ್ಮ ಕಡೆನೇ ಸಿಗುತ್ತೆ, ಸರ್ವಿಸು ನೀವೇ ಮಾಡ್ಕೊಡ್ತೀರಾ?
ಸ್ಪೇರ್ ಎಲ್ಲ ನಮ್ಮ ಕಡೆ ಸಿಗುತ್ತೆ, ಅದು ಸರ್ವಿಸ್ ನಮ್ಮಲ್ಲೇ ಸಿಗುತ್ತೆ.
ಓಕೆ ಸರ್, ಈಗ ನಿಮಗೆ ನಾವು ಡೈರೆಕ್ಟಾಗಿ ಫೋನ್ ಮಾಡಿದ್ರೆ ಕಳಿಸ್ಕೊಡ್ತೀರಾ?
ಹಾಂ ಸರ್, ಕಳಿಸ್ಕೊಡ್ತೀನಿ. ನಿಮ್ಮ ಆಧಾರ್ ಕಾರ್ಡನ್ನು ನಾನು ಕಳಿಸ್ಕೊಡ್ಬೇಕಾಗತ್ತೆ. ಆಧಾರ್ ಕಾರ್ಡ್ ಕಳಿಸಿ ನಿಮಗೆ ನಿಮ್ಮ ಅಲ್ಲಿ ಏನು ಅಡ್ರೆಸ್ ಇದೆಯೋ ಸೊ ಅಡ್ರೆಸ್ಸನ್ನು ನಾವು ಕವರ್ ಮಾಡ್ಕೊಂಡು ಅಡ್ರೆಸ್ಸಿಗೆ ನಿಮಗೆ ಮೆಟೀರಿಯಲ್ಸ್ನ ಕಳಿಸೋ ವ್ಯವಸ್ಥೆ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ.
ಸೊ ನೀವು ಅಮೌಂಟ್ನ ನಮಗೆ ಫೋನ್ಪೇ ಮುಖಾಂತರ ಅಥವಾ ಬೇರೆ ಇನ್ಯಾವುದರ ಮುಖಾಂತರ ಅಕೌಂಟ್ ಪ್ರೊವೈಡ್ ಮಾಡ್ಬೋದು.
ಈಗ ಟ್ರಾನ್ಸ್ಪೋರ್ಟೇಷನ್ ನನಗೆ ವೀರಲ್ಲೋ ಇಲ್ಲ ಬಸ್ಸು ಈ ಥರದ್ದು ಏನಾದ್ರು ವ್ಯವಸ್ಥೆ ಇದೆಯಾ ನಿಮ್ಮ ಕಡೆ?
ಸೊ ಆ ರೀತಿ ಮಾಡ್ಬೋದು. ಹಾಂ ಸರ್, ಅದು ನಮ್ಮದ್ರ ಟ್ರಾನ್ಸ್ಪೋರ್ಟ್ ಇದೆ, we are L ಇದೆ, ಎಸ್ ಆರ್. ಸೊ ನಿಮಗೆ ನಿಮ್ಮ ಅಡ್ರೆಸ್ಸಿಗೆ ಯಾವ್ದು ನಿಯರ್ ಬೈ ಆಗುತ್ತೋ, ಸೊ ಬಸ್ ಆದರೆ ಬಸ್ಸು, ವೆಹಿಕಲ್ ಆದರೆ ವೆಹಿಕಲ್, ಅಥವಾ we are ಅಂದರೆ ಟ್ರಾನ್ಸ್ಪೋರ್ಟ್ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಮಾಡ್ಕೊಳ್ಳೋ ವ್ಯವಸ್ಥೆ ಮಾಡ್ತೀವಿ.
ಓಕೆ ಸರ್, ಅವಾಗಲೇ ನನಗೆ ಸಮಸ್ಯೆ ಏನಂತಂದ್ರೆ, ಇದು ನನ್ನ ತೊಗೊಳಕ್ಕೆ ನನ್ನ ಹತ್ರ ಲೋನಿಗೆ ಏನಾದ್ರು ವ್ಯವಸ್ಥೆ ಮಾಡಿ ಕೊಡ್ಬೋದಾ ನಿಮ್ಮ ಕಡೆ?
ಓಕೆ ಓಕೆ ಸರ್, ಬಜಾಜ್ ಕಾರ್ಡ್ ಇದೆ ನಮ್ಮ ಹತ್ರ. ಬಜಾಜ್ ಕಾರ್ಡ್ ಪ್ರಾಸೆಸ್ ಇದೆ. ಆ ಪ್ರಾಸೆಸ್ ಅಲ್ಲಿ ನೀವು ಬೇಕಾದ್ರೆ ಬಜಾಜ್ ಕಾರ್ಡ್ ನಿಮ್ಮ ಹತ್ರ ಇತ್ತು ಅಂದರೆ ಸೊ ಆ ಮುಖಾಂತರ ಲೋನ್ ಮಾಡ್ಕೊಡ್ತೀನಿ. ಜೀರೋ ಪೇಮೆಂಟ್ ಮಾಡ್ಕೊಬೋದು ಅದನ್ನು.
ಓಕೆ, ಅಂದರೆ ಈ ಸಣ್ಣ ಅಮೌಂಟಿಗೆ ಲೋನ್ ಮಾಡ್ಕೊಡ್ತೀರಾ?
ಹೌದು, ಮಾಡ್ಕೊಡ್ತೀನಿ.
ಓಕೆ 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 ಬಜಾಜಲ್ಲಿ ಐದು ಸಾವಿರ ರೂಪಾಯಿಕಿನ್ನ ಜಾಸ್ತಿ ಆದರೂ ಮಾಡ್ಕೊಡ್ತಾರೆ ಬಿಡಿ, ಅದರಲ್ಲಿ ಸಮಸ್ಯೆ ಇಲ್ಲ.
ಹೌದು ಹೌದು ಹೌದು
ಬಜಾಜ್ ಕಾರ್ಡ್ ರನ್ನಿಂಗ್ ಇದ್ರೆ ಸಾಕು ಅಲ್ವಾ?
ಹ್ಞೂ ಹಾಂ ಸರ್, ಹೌದು. ಬಜಾಜ್ ಕಾರ್ಡ್ ಒಂದು ರನ್ನಿಂಗ್ ಇರಬೇಕು ಸರ್.
ಓಕೆ.
ನಿಮ್ಗೆ ಕ್ಯಾಶಲ್ಲೂ ಇದೆ, ಲೋನಲ್ಲೂ ಇದೆ, ಎಲ್ಲದರಲ್ಲೂ ಅಪ್ಲೈ ಆಗುತ್ತೆ ಸರ್.
ಹಾಂ, ಸಬ್ಸಿಡಿ ಏನಾದರೂ ಸಿಗ್ಬೋದಾ ಸರ್?
ಸಬ್ಸಿಡಿ ನಿಮಗೆ ಡೈರಿ ಮುಖಾಂತರ ಸಿಗುತ್ತೆ.
ಹಾಂ
ಸೊ ಅಲ್ಲಿ ನೀವು ನಿಮ್ಮ ಸೆಕ್ರೆಟರಿಗಳನ್ನ ಮೀಟ್ ಮಾಡಿ, ಸೊ ಅಲ್ಲಿ ನೀವು ಅದನ್ನು ಅದೇ ರೀತಿ ಪ್ರಾಸೆಸ್ಸಲ್ಲಿ ಹೋಗಿ.
ಹಾಂ ಅಂದರೆ ನೀವು ನೀವೇ ತೊಗೊಂಡು ಲೆಸ್ ಮಾಡಿ ಕೊಡ್ಬೋದಲ್ಲ ನಮಗೆ?
ಅದಾಗಲ್ಲ ಸರ್, ಹಾಗೆಲ್ಲ ಮಾಡ್ತಾರೆ ನಾವು ವ್ಯವಹಾರ ಮಾಡೋಕ್ಕಾಗಲ್ಲ.
ಹಾಂ
ಸೊ ಅದು ನಿಮಗೆ ಗೌರ್ಮೆಂಟ್ ಹೆಂಗಿದೆ ಅಂದರೆ, ಸೊ ಇದು ಕಸ್ಟಮರ್ಗೆ ಹೋಗ್ಬೇಕು.
ಹಾಂ
ಸೊ ಅವ್ರ ಮುಖಾಂತರ ಹೋಗ್ಬೇಕು,
ಹಾಂ ಅಂದರೆ ಗೌರ್ಮೆಂಟ್ ಇರೋದು ರೂಲ್ಸ್ ಪ್ರಕಾರ ಇರೋದೇನಂತಂದ್ರೆ ಸಬ್ಸಿಡಿ ಬಂದ್ಬಿಟ್ಟು ರೈತರ ಅಕೌಂಟಿಗೆ ಹೋಗ್ಬೇಕು ಅಂತ ಇರೋದು.
ರೈತರ ಅಕೌಂಟಿಗೆ ಸೀದಾ ಹೋಗ್ಬೇಕು. ಹೌದು, ಈಗ ನೀವು ಸಾಮಾನ್ಯ ಕೇಳಿರ್ತೀರ ಫೋರ್ಜರಿ ಎಲ್ಲ ಆಗ್ತಾ ಇದೆ ಈಗ.
ಓಕೆ ಓಕೆ. ಹಾಂ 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 ಅಂದರೆ ನಿಮಗೆ ಗೌರ್ಮೆಂಟ್ ಸಬ್ಸಿಡಿ ಕೊಡಲ್ಲ.
ಸೊ ಹಾಗಾಗಿ ಗೌರ್ಮೆಂಟ್ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಅಲೋ ಮಾಡಿರೋದ್ರಿಂದ ನಮಗೆ ಯಾವುದೇ ಕಾರಣಕ್ಕೂ ಕೊಡಲ್ಲ.
ಆ ಒಕ್ಕೂಟ ವ್ಯವಸ್ಥೆಯಲ್ಲಿ ಇರೋದು ಹೇಗೆ ಅಂದ್ರೆ ಡೈರೆಕ್ಟ್ ಆಗಿ ರೈತರಿಗೆ ಕೊಡಬೇಕು ಅನ್ನೋ ಒಂದು ವ್ಯವಸ್ಥೆ.
ಸೀದಾ ರೈತ ರೈತರಿಗೆ ಕೊಡ್ಬೇಕು. ಯಾರು ಹಾಲು ಹಾಕ್ತಾ ಇರ್ತಾರಲ್ಲ, ಸೊ ಅವ್ರ ಮುಖಾಂತರ ನಾವು ಹೋಗ್ಬೇಕು ಅಂತೇಳಿ ಅದಕ್ಕೋಸ್ಕರ ಸೆಕ್ರೆಟರಿಗಳನ್ನ ಇರುವಂತ ಮಾಡಿರ್ತಾರೆ.
ಓಕೆ ಓಕೆ. ಸಬ್ಸಿಡಿ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿತ್ತು. ನೀವು ಇದು ಬೇರೆ ಆಪ್ಷನ್ ಬೇರೆ ಇಟ್ಬಿಟ್ರಿ ನಮಗೆ.
ತುಂಬಾ ಚೆನ್ನಾಗಿ ಮಾಡ್ಕೊಡ್ತೀವಿ, ಆದ್ರೆ ಏನ್ ಮಾಡೋದು ನಮಗೆ ಕೊಡಲ್ಲ. ಸೊ ಅದನ್ನ ನೀವೇ ನಿಮ್ಮ ಮುಖಾಂತರ ಮಾಡಿಸ್ಕೊಂಡ್ರೆ ತುಂಬಾ ಅನುಕೂಲ.
ಹಾಂ ಓಕೆ ಓಕೆ ಸರ್, ವಾರಂಟಿ ಕೊಡ್ತೀರಾ?
ಮಿಷಿನ್ ಅಲ್ಲಿ ಬೆಸ್ಟ್ ಕ್ವಾಲಿಟಿ ಕೊಡ್ತೇನೆ, ಮಿಷಿನ್ ಒಳ್ಳೇದು ಕೊಡ್ತೀನಿ. ಹಾಂ ಸರ್, ವಾರಂಟಿ ಇರುತ್ತೆ.
ಏನು ವಾರಂಟಿ ಇರುತ್ತೆ?
ಮೋಟ್ರಿಗೆ ವಿತ್ ವಾರಂಟಿ ಇರುತ್ತೆ one year. One ಇಯರಲ್ಲಿ ಒನ್ ಇಯರಲ್ಲಿ ಒನ್ ಟೈಮ್ ವಾರಂಟಿ ಇರುತ್ತೆ.
One year warranty ಇರುತ್ತೆ. ಓಕೆ.
ಸೊ ಅದನ್ನು ಸಹ ಕ್ಲೈಮ್ ಮಾಡ್ಕೊಡ್ತೇನೆ.
Engine warranty?
ಇಂಜಿನಿಗೂ ಆರು ತಿಂಗಳು ಸರ್ವಿಸ್ ವಾರಂಟಿ ಇರುತ್ತೆ.
ಓಕೆ.
ಆಮೇಲೆ ನಿಮಗೆ ಎ ಟು ಝೆಡ್ ಪಲ್ಸೇಟ್ರಿಗೆ ಮಾತ್ರ ವಾರಂಟಿ ಕೊಡೋಕ್ಕಾಗಲ್ಲ, ಯಾಕಂದ್ರೆ ಅದು ಸಾಮಾನ್ಯವಾಗಿ ನೀರು ಬೀಳೋದು ಧೂಳು ಬೀಳೋದು ಕಾಮನ್ ಇರುತ್ತೆ.
ಪಲ್ಸಟ್ರಿಗೆ ವಾರಂಟಿ ಕೊಡ್ತೀರಾ? ಹಾಂ ಹ್ಞೂ
ಸೊ ಹಾಳಾಗೋದ್ರಿಂದ ಅದು ನಿಮ್ಗೆ ವಾರಂಟಿ ಕೊಡೋಕ್ಕಾಗಲ್ಲ. ಸೊ ಅದನ್ನ ಜಾಗ್ರತೆಯಾಗಿ ನೋಡ್ಕೋಬೇಕು.
ಸರ್, ಇದು ಮೇಂಟೆನೆನ್ಸ್ ಸ್ವಲ್ಪ ಹೇಳ್ಕೊಡ್ತೀರಾ ನನಗೆ?
ಮೇಂಟೆನೆನ್ಸ್ ತುಂಬಾ ಈಸಿ ಸರ್. ಇದೇನಿದೆ ಈ ಪಲ್ಸೇಟ್ರಿ, ಇದಕ್ಕೆ ಮಾತ್ರ ಯಾವುದೇ ಕಾರಣಕ್ಕೂ ಒಂದು ಚೂರು ನೀರು ಬೀಳಕ್ ಬಿಡಬಾರ್ದು.
ಹ್ಞೂ
ನೀರು ಧೂಳು ಹೋದ್ರೆ ಮಾತ್ರ ಇದು ಡ್ಯಾಮೇಜ್ ಆಗ್ಬಿಡುತ್ತೆ. ಸೊ ಇದು ಡ್ಯಾಮೇಜ್ ಆದ್ರೆ ನೀವು ಅವತ್ತು ಹಾಲು ಕರೆಯಕ್ ಆಗಲ್ಲ.
ಹ್ಞೂ ಹ್ಞೂ
ಸೊ ಹಾಗಾಗಿ ಇದನ್ನ ಸ್ವಲ್ಪ ಕೇರ್ಫುಲ್ ನೋಡ್ಕೋಬೇಕು. ಇದೊಂದು ಬಿಟ್ಟು ಇನ್ನು ಉಳಿದಿರೋದೆಲ್ಲ ಬೇಕಾದ್ರೆ ನೀವು ವಾಶ್ ಮಾಡ್ಬೋದು. ಸೊ ನಿಮ್ದು ಹಾಲು ಕರೆದಾಗೋದಕ್ಕೂ ಈ ರೀತಿ ಕ್ಯಾಪ್ ಓಪನ್ ಮಾಡಿ ಹಾಲ್ನ ಡಂಪ್ ಮಾಡ್ಕೊಂಡು ಮತ್ತೆ ಈ ರೀತಿ ಕ್ಯಾಪ್ ಹಾಕಿ ನಿಮ್ಮ ಹತ್ರ ಇರೋಂಥ ಓಕೆ, ತೊಂದರೆ ಇಲ್ಲ.
ಹ್ಞೂ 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 ನಮಗೇನಾದ್ರು ಮಾಹಿತಿ ಬೇಕು ಅಂದ್ರೆ ಹೇಳ್ಕೊಡ್ತೀರಾ? ಅಟ್ಲೀಸ್ಟ್ ಈಗ ನಾನು ಆನ್ಲೈನಲ್ಲಿ ಬುಕ್ ಮಾಡ್ಕೊಂತೀನಿ, ನೀವು ನನಗೆ ಕಳಿಸಿರ್ತೀರಾ, ಫೋನ್ ಮಾಡಿದ್ರೆ ಹೇಳ್ತೀರಾ, ರೆಸ್ಪಾನ್ಸ್ ಮಾಡ್ತೀರಾ ಅಂತ?
ಓಕೆ, ಹಾಂ ಸರ್, ಕಂಪ್ಲೀಟ್ ರೆಸ್ಪಾನ್ಸ್ ಇರುತ್ತೆ. ನಮ್ಮ ಮೆಕ್ಯಾನಿಕ್ ನಂಬರ್ ಇರುತ್ತೆ, ನಿಮಗೆ ಅಲ್ಲೇ ಮೆನ್ಷನ್ ಮಾಡಿರ್ತಾರೆ.
ಹಾಂ,
ಮೆಕ್ಯಾನಿಕ್ ನಂಬರ್ಗೆ ನಿಮ್ಮ ಫೋನ್ ಮಾಡಿದ್ರೆ ಸಾಕು. ಸೊ ನಿಮ್ಗೆ ಇಲ್ಲಿಂದ ನಿಮ್ಗೆ ಅವ್ರು ಗೈಡ್ ಮಾಡ್ತಾರೆ.
ಓಕೆ.
ಸೊ ಯಾವ ರೀತಿ ಮಾಡ್ಕೋಬೇಕು, ಏನು ಆಗ್ತಾ ಇದೆ ಅಂತ ನಾನು ಸ್ವಲ್ಪ ಅವ್ರು ಹೇಳಿದ್ರೆ, ಸೊ ನಿಮ್ಗೆ ಈ ರೀತಿ ಮಾಡ್ಕೊಂಡ್ರೆ ಸರಿ ಆಗುತ್ತೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಆಗದೆ ಇದ್ದಾಗ ಅವರೇ ಸಹ ಅಲ್ಲಿ ಬಂದು ಅದೇ ರೆಡಿ ಮಾಡ್ಕೊಂಡು ಬರೋ ವ್ಯವಸ್ಥೆ ಇರುತ್ತೆ.
ಹ್ಮ್
ಸರ್ವಿಸಿಗೆ ಏನು ತೊಂದರೆ ಇರಲ್ಲ ನಿಮಗೆ, ಸರ್ವಿಸ್ ಕಂಪ್ಲೀಟ್ ಆಗಿರುತ್ತೆ.
ಹ್ಮ್
ಹಾಗಾಗಿ ನಿಮಗೆ ಸರ್ವಿಸ್ ಯಾವುದೇ ರೀತಿ ಸಮಸ್ಯೆನೇ ಬರಲ್ಲ.
ಸ್ಪೇರು ಸಿಗತ್ತೆ, ಸರ್ವಿಸು ಸಿಗತ್ತೆ ಎಲ್ಲ.
ಸ್ಪೇರು ಸಿಗುತ್ತೆ, ಸರ್ವಿಸು ಸಿಗುತ್ತೆ, ಯಾವ ರೀತಿ ಯೂಸ್ ಮಾಡೋದು ಅನ್ನೋದು ಹೇಳ್ಕೊಡ್ತಾರೆ.